ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೇಡವಾದ ಆಲೋಚನೆಗಳು ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟಿರುತ್ತೆ. ಬೆಳಗ್ಗೆ ಶುರುವಾದ ಕೆಟ್ಟ ಆಲೋಚನೆಗಳು ರಾತ್ರಿ ಆದ್ರೂ ಮುಗಿಯೋದಿಲ್ಲ. ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಅದ ಹಂಗ ಆಗ್ಬೇಕಾಯ್ತು, ಇದು ಹಿಂಗ್ ಆಗ್ಬೇಕಾಗಿತ್ತು, ಇದಂದ್ರು ಅದಂದ್ರು, ಯಾವತ್ತೋ ನಡೆದಿದ್ದ ಘಟನೆಗಳು, ಯಾವ್ದಕ್ಕೋ ಅಸೂಯೆ, ಯಾವ್ದಕ್ಕೋ ದ್ವೇಷ ಅಂತ ಕೆಟ್ಟ ಆಲೋಚನೆಗಳನ್ನೆಲ್ಲ ದೂರ ಮಾಡಿ ನಮ್ಮನ್ನ ನಾವು ಸುಸ್ಥಿತಿನಲ್ಲಿ ಇಟ್ಕೊಳ್ಬೇಕು, ಆರೋಗ್ಯವಾಗಿರ್ಬೇಕು, ಮನುಷ್ಯ ಶಾಂತವಾಗಿರ್ಬೇಕು ಅಂದ್ರೆ ಪ್ರತಿ ನಿತ್ಯ ಪ್ರತಿ ಕ್ಷಣ ರಾಮನಾಮ ಜಪವನ್ನು ಮಾಡಿ. ರಾಮನಾಮ ಅಮೃತ, ರಾಮನಾಮ ಪಾಯಸ, ರಾಮನಾಮ ಜಯವನ್ನ ತಂದುಕೊಡುತ್ತೆ. ಅದಕ್ಕೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ನಮ್ಮಲ್ಲಿರ್ತಕ್ಕಂಥ ಅಳುಕನ್ನ, ಭಯವನ್ನ ದೂರ ಮಾಡ್ಕೊಂಡು ಎಲ್ಲದರಲ್ಲೂ ಜಯವನ್ನ ಪಡಿತಕ್ಕಂಥದ್ದು. ಜಯ ಜೈ ರಾಮ್ ಅಂತ ಹೇಳ್ಬೇಕಾದ್ರೆ ಯಾವ ರೀತಿ ರಾಮ ರಾವಣನ ಮೇಲೆ ಯುದ್ಧವನ್ನ ಮಾಡಿ ಜಯವನ್ನ ಗಳಿಸ್ತಾನೋ ಅದೇ ರೀತಿ ನಮ್ಮ ಒಳಗಡೆ ಇರ್ತಕ್ಕಂತಹ ಕೆಟ್ಟ ಅಂಶಗಳನ್ನ ಅಥವಾ ರಾಕ್ಷಸರನ್ನ ಜಯಿಸಿ ನಾವು ಜಯವನ್ನ ಪಡಿಬೇಕು. ದಿನನಿತ್ಯ ಒಳ್ಳೆಯ ಮಾತನ್ನಾಡ್ಬೇಕು, ಒಳ್ಳೆಯದ್ರ ಕಡೆ ನಮ್ಮ ಮನಸ್ಸಿರ್ಬೇಕು, ಏನೇ ಮಾಡ್ತಾ ಇದ್ರು ನಮ್ಗೆ ಜಯ ಸಿಗುತ್ತೆ ಅನ್ನೋ ಭಾವವನ್ನು ಸೃಷ್ಟಿ ಮಾಡ್ಕೊಳ್ಬೇಕು. ರಾಮನಾಮದಲ್ಲಿ ಅಂತಹ ಒಂದು ಶಕ್ತಿ ಅಡಗಿದೆ. ಪ್ರತಿನಿತ್ಯ ಪ್ರತಿ ಕ್ಷಣ ರಾಮ ನೀನು ನನ್ನ ಜೊತೆಲಿದೀಯ, ಅದ್ಭುತ ಶಕ್ತಿಯನ್ನ ಕೊಡ್ತಾ ಇದೀಯ, ನೀನ್ ನನ್ನೊಂದಿಗಿದ್ರೆ ಇನ್ನೇನು ಬೇಕಾಗಿಲ್ಲ, ರಾಮನೊಬ್ಬನಿದ್ದರೆ ಇನ್ಯಾವುದು ಬೇಕಾಗಿಲ್ಲ ಅಂತ ರಾಮದಾಸರು ಹೇಳಿರ್ತಕ್ಕಂಥದ್ದು. ಜೀವನದಲ್ಲಿ ನಮ್ಗೆ ಏನೇ ಸಾಧಿಸ್ಬೇಕು ಅಂದ್ರೆ, ಅಂದ್ರೆ ನಮ್ಗೆಲ್ಲ ಇರ್ತಕ್ಕಂಥದ್ದು ಒಂದು ಏನು ಅಂದ್ರೆ ಜಯ ಸಿಗ್ಬೇಕು. ನಾವ್ ಏನೇ ಒಂದು ಕೆಲಸ ಮಾಡಕ್ ಹೋದ್ರು, ಏನೇ ಒಂದು ಮಾಡಕ್ ಹೋದ್ರು ನಮ್ಗೆ ಒಳ್ಳೇದಾಗ್ಬೇಕು. ಒಳ್ಳೇದಾಗ್ಬೇಕು ಅಂದ್ರೆ ಏನು, ನಾವು ಮಾಡಿರ್ತಕ್ಕಂಥದಕ್ಕೆ ಜಯ ಸಿಗ್ಬೇಕು. ನಾವ್ ಅನ್ಕೊಂಡ್ರೆ ಒಳ್ಳೇದಾಗ್ಬೇಕು. ಜಯ ಅಂತಂದ್ರೆ ಅದೇ, ನನ್ಗೆ ಇದಾಗ್ಬೇಕು ಅಂತಂದ್ರೆ ಅದಾಗುತ್ತೆ, ಅದು ಜಯ. ಅಂತಹ ಜಯವನ್ನ ತಂದ್ಕೊಡ್ತಕ್ಕಂಥದ್ದು ರಾಮನಾಮ. ಯಾರು ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಯಾವಾಗ ಬೇಕಾದ್ರೂ ರಾಮನಾಮವನ್ನು ಜಪ ಮಾಡ್ಬೇಕು. ರಾಮನಾಮವನ್ನು ಜಪ ಮಾಡ್ತಾ ಇದ್ರೆ ಆ ರಾಮನ ಪೂರ್ಣ ಆಶೀರ್ವಾದ, ಅವನ ಕಲ್ಯಾಣ ಗುಣಗಳು, ಅವನ ಆದರ್ಶ ನಮ್ಮ ಕಣ್ಣ ಮುಂದೆ ಬರ್ಬೇಕು. ರಾಮ ನಿನ್ನಂತೆ ನಾನು ಸಹ ಜಯವನ್ನ ಪಡಿಬೇಕು ಅಂದ್ರೆ ಸೂರ್ಯ ನಮಸ್ಕಾರ ಮಾಡ್ಬೇಕು, ಸೂರ್ಯನ ಆಶೀರ್ವಾದವನ್ನ ಪಡಿಬೇಕು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ಬೇಕು. ಸೂರ್ಯ ನಮಸ್ಕಾರ ಅಂತಂದ್ರೆ ವ್ಯಾಯಾಮ ಅನ್ನೋದಕ್ಕಿಂತ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಾ, ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಾ ಸೂರ್ಯನಾಮಗಳನ್ನ ಜಪ ಮಾಡ್ತಾ ಸೂರ್ಯನ ಪೂರ್ಣ ಆಶೀರ್ವಾದ ನಮ್ಮ ದೇಹದ ಒಳಗಡೆ ತಂದ್ಕೊಂಡಾಗ ರಾಮ ಹೇಗೆ ಯುದ್ಧದಲ್ಲಿ ಜಯವನ್ನು ಗಳಿಸ್ತಾನೋ ಹಾಗೆ ನಾವು ಸಹ ದಿನನಿತ್ಯದ ಜೀವನದಲ್ಲಿ ಸೂರ್ಯನ ಅನುಗ್ರಹದಿಂದ, ರಾಮನ ಆಶೀರ್ವಾದದಿಂದ ಜಯವನ್ನ ಗಳಿಸ್ತಾ ಇರ್ತೀವಿ. ಅಂದ್ರೆ ನಮಗೆ ಜಯ ಬೇಕು ಅಂದ್ರೆ ದೇಹ ಸುಸ್ಥಿತಿನಲ್ಲಿರ್ಬೇಕು ಸೂರ್ಯನ ಅಂಶದಿಂದ. ಹಾಗೆ ರಾಮನಂತಹ ಮಾನಸಿಕ ಸ್ಥಿತಿ ನಮಗಿರ್ಬೇಕು, ಯಾವಾಗ್ಲೂ ದೃಢವಾಗಿರ್ಬೇಕು, ನಿಶ್ಚಲವಾಗಿರ್ಬೇಕು ನಾವು. ಆಗ ನಾವು ಜಯವನ್ನ ಗಳಿಸ್ತೀವಿ ಬುದ್ಧಿಯಿಂದ, ಜ್ಞಾನದಿಂದ.
ಇಂತಹ ಶಕ್ತಿಯನ್ನ, ಇಂತಹ ಅದ್ಭುತಗಳನ್ನ ನಾವು ನಾವಾಗೆ ಸೃಷ್ಟಿ ಮಾಡ್ಕೊಳ್ಬೇಕೇ ಹೊರತು ಹೊರಗಡೆ ಹೋಗಿ ನಾವು ಏನಾದ್ರೂ ಪಡ್ಕೊಂಡ್ಬಿಡ್ತೀವಿ, ಬೇರೆಯವ್ರನ್ನ ಕಲ್ಪಿಸ್ಕೊಂಡ್ಬಿಡ್ತೀವಿ, ಬೇರೆಯವ್ರನ್ನ ಹೋಲಿಸ್ಕೊಂಡ್ಬಿಡ್ತೀವಿ, ಬೇರೆಯವರಿಂದಾನೇ ಅಂತಂದ್ರೆ ಅದು ಅಸಾಧ್ಯ. ಅದಕ್ಕೆ ಅಸಾಧ್ಯವಾದದ್ದು ಯಾವುದಿಲ್ಲ, ಎಲ್ಲವೂ ಸಾಧ್ಯವಾಗುತ್ತೆ ನಿನ್ನೊಳಗಡೆ ಅಂತದ್ದು ರಾಮ ಹೇಳ್ತಾ ಇರ್ತಕ್ಕಂಥದ್ದು. ಅಗಸ್ತ್ಯ ಮುನಿಗಳು ಬೋಧನೆ ಮಾಡಿ ಯಾವುದನ್ನ ಆದಿತ್ಯ ಹೃದಯಮನ ರಾಮನಿಗೆ ಬೋಧಿಸಿ, ರಾಮ ನಿನ್ ಕೈನಲ್ಲಿ ಅಸಾಧ್ಯವಾಗುದು ಯಾವುದಿಲ್ಲ, ಸಾಧ್ಯ ಆಗುತ್ತೆ, ಸೋಲ್ಬೇಡ, ಈ ನಾಮವನ್ನ ಜಪ ಮಾಡು, ಸೂರ್ಯನ ಅನುಗ್ರಹದಿಂದ ಆದಿತ್ಯ ಹೃದಯಮನ ಹೇಳ್ಕೊಡ್ತೀನಿ ಅಂತ ಹೇಳಿ ಯುದ್ಧ ಭೂಮಿನಲ್ಲಿ ಸೋತಂತಹ ರಾಮನಿಗೆ, ಸೋತಿರೋದು ಯಾವಾಗ? ಸುಸ್ತಾಗಿರ್ತಕ್ಕಂಥದ್ದು, ಸೋಲೋದು ಅಂತಂದ್ರೆ ಸುಸ್ತಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಆದಿತ್ಯ ಹೃದಯಮ್ಮನ್ನ ಪಠಿಸ್ತಾ ನೀನು ಇದರ ಒಂದು ಪಠನೆ ಮಾಡು ಅಂತ ಹೇಳ್ಕೊಡ್ತಾ ದೀಕ್ಷೆ ಕೊಡ್ತಾ ರಾಮನಲ್ಲಿ ಅಖಂಡವಾದ ಅದ್ಭುತವಾದ ಚೈತನ್ಯವನ್ನ ತುಂಬಿಸ್ತಾರೆ ಆದಿತ್ಯ ಹೃದಯಮನ ಹೇಳ್ಕೊಟ್ಟು. ನಂತರ ರಾಮ ಎದ್ದು ನಿಂತು ಯುದ್ಧವನ್ನ ಮಾಡಿ ಗೆಲುವನ್ನ ಪಡೆದಿರ್ತಕ್ಕಂಥದ್ದು. ಹಾಗೆ ಒಂದಕ್ಕೊಂದು ಏನು ಸೇತುವೆಯಂತೆ ಕೆಲಸ ಮಾಡ್ತಾ ಇರುತ್ತೆ ನಮ್ಮ ನಾಮಗಳು, ನಮ್ಮ ಯೋಚನೆಗಳು. ಇಂತಹ ಅದ್ಭುತ ರಾಮನಾಮವನ್ನ ಜಪ ಮಾಡ್ತಾ ಆದಿತ್ಯ ಹೃದಯವನ್ನ ಪಠಿಸ್ತಾ ಚೈತನ್ಯವನ್ನ ಜಾಸ್ತಿ ಮಾಡ್ಕೊಳ್ತಾ ಪ್ರತಿನಿತ್ಯ ಶಾಂತವಾಗಿ ಸುಭದ್ರವಾಗಿ ಜೀವನವನ್ನ ಮಾಡ್ಬೇಕು. ಆಲೋಚನೆಗಳು ಶುದ್ಧವಾಗಿರ್ಬೇಕು, ಮಾನಸಿಕ ಸ್ಥಿತಿ ಶಾಂತವಾಗಿರ್ಬೇಕು, ದೇಹ ಆರೋಗ್ಯವಾಗಿರ್ಬೇಕು. ಬೆಳಗ್ಗೆ ಎದ್ರೆ ಇದೆಲ್ಲವೂ ಸಾಧ್ಯ ಆಗುತ್ತೆ. ಬೆಳಗಿನಿಂದ ಸಂಜೆವರೆಗೂ ಏನಾಗುತ್ತೋ ಏನ್ ಬರುತ್ತೋ ಎಲ್ಲದಕ್ಕೂ ದೃಢವಾಗಿ ನಿಂತ್ಕೊಳ್ತೀವಿ, ಒಳ್ಳೇದಕ್ಕೋಸ್ಕರ, ಕೆಟ್ಟದಕ್ಕೋಸ್ಕರ ಅಲ್ಲ. ಹಾ ನಾನು ಬಾ ಯುದ್ಧ ಮಾಡ್ತಿದ್ ಬಾ ಅಂತಲ್ಲ. ಧೈರ್ಯ ಬರುತ್ತೆ ಅಂತ ಹೇಳ್ಬಿಟ್ಟು ಯುದ್ಧ ಮಾಡಕ್ ಹೋಗೋದಲ್ಲ. ಧೈರ್ಯ ಬಂದ್ರೆ ನಿಭಾಯಿಸುವಂತ ಶಕ್ತಿ ಬರುತ್ತೆ, ತಡ್ಕೊಳ್ಳುವಂತ ಶಕ್ತಿ ಬರುತ್ತೆ. ಏನೇ ಆದ್ರೂ ಆ ಕ್ಷಣಕ್ಕೆ ಕೋಪ ಬಂದ್ರೆ ಆಚೆ ಹಾಕಿ ಮತ್ತೆ ಸುಸ್ಥಿತಿನಲ್ಲಿ ಮನಸ್ಸು ಶಾಂತ ಮಾಡ್ಕೊಂಡ್ಬಿಡಿ. ಒಂದು ಕ್ಷಣ ಒಳಗಡೆ ಇಟ್ಕೊಂಡು ದಿನ ಪೂರ್ತಿ, ತಿಂಗಳ ಪೂರ್ತಿ, ವರ್ಷ ಪೂರ್ತಿ ಕೊರಗಬೇಡಿ. ಬಂದ ಕೋಪ ತೋರಿಸ್ಬಿಡಿ, ಶಾಂತವಾಗಿದೆ, ಒಳ್ಳೇದು. ಆದ್ರೆ ಯಾವುದನ್ನ ಹಿಡಿದಿಟ್ಟು ಬದುಕು.